ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರುಂಗಲ ಮಾಲ ಬಗ್ಗೆ ತಿಳ್ಕೊಳ್ಳೋಣ. ಕರುಂಗಲ ಮಾಲ ಅಂದರೆ ಏನು, ಅದರ ಪ್ರಯೋಜನ ಏನು, ಅದನ್ನು ಯಾರು ಧರಿಸಬೇಕು, ಅದು ಅವುಗಳನ್ನು ತಿಳಿದುಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಕೂಡ ಇವತ್ತು ಕರುಂಗಲ ಮಾಲವನ್ನು ತಮ್ಮ ಕುತ್ತಿಗೆಯಲ್ಲಿ ಹಾಕಿಕೊಂಡು ತಿರುಗ್ತಾ ಇದ್ದಾರೆ. ಅಷ್ಟು ಶಕ್ತಿ ಇದೆಯಾ ಅಂತ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಖಂಡಿತವಾಗಿಯೂ ಇದೆ. ತಮಿಳುನಾಡಲ್ಲಿ ಕರುಂಗಲಿ ಅಂತ ಕೂಡ ಕರೀತಾರೆ. ಇದು ಕಕ್ಕುಲಿ ಮರದಿಂದ ತಯಾರಾಗುವಂಥದ್ದು. ತಮಿಳುನಾಡಲ್ಲಿ ಇದು ಸುಬ್ರಹ್ಮಣ್ಯ ದೇವರಿಗೆ ಅರ್ಪಣೆ ಮಾಡ್ತಾರೆ. ಬಟ್ ಭೂಲೋಕ ಅಧಿಪತಿ ಆಗಿರುವಂತಹ ಶನಿ ದೇವರಿಗೆ ಇದನ್ನ ಹೆಚ್ಚು ಪ್ರಾಧಾನ್ಯತೆ ಹೊಂದಿದೆ. ಯಾರು ಧರಿಸಬೇಕು ಅಂತ ಹೇಳಿದ್ರೆ, ಶನಿ ಕಾಟ, ಶನಿ ದೋಷದಿಂದ ಯಾರು ಬಳಲ್ತಾ ಇದ್ರು ಅವರು ಇದನ್ನು ಧರಿಸುವುದರಿಂದ ಸ್ವಲ್ಪ ನಿವಾರಣೆ ಆಗುವ ಸಾಧ್ಯತೆ ಕೂಡ ಇದೆ. ಬೇರೆಯವರು ಧರಿಸಬೇಕು ಅಂತ ಇಲ್ವಾ? ಧರಿಸಬಹುದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಕೂಡ ಈ ಕರುಂಗಲ ಮಾಲವನ್ನು ಧರಿಸಬಹುದು. ಈಗ ಯಾರಾದ್ರೂ ಕೈಯಲ್ಲಿ ಹಣವನ್ನು ನಿಲ್ತಾ ಇಲ್ಲ, ಜೀವನದಲ್ಲಿ ಸಂತೃಪ್ತಿ ಇಲ್ಲ ಅನ್ನೋದಾದ್ರೆ ಈ ಕರುಂಗಲ ಮಾಲ ಧರಿಸ್ಕೊಂಡಿದ್ರೆ ಅಷ್ಟು ಶಕ್ತಿಯನ್ನು ಹೊಂದಿದೆ. ಮತ್ತೊಂದು ಏನು ವಿಶೇಷತೆ ಏನಂದ್ರೆ, ಈ ಕರುಂಗಲ ಮಾಲವನ್ನು ಧರಿಸಿಕೊಂಡು ಅದನ್ನು 108 ಬಾರಿ ಜಪವನ್ನು ಮಾಡಿದೆ ಆದರೆ, 108 ಬಾರಿ ಅಂದರೆ 200% ಕೂಡ ನಿಮಗೆ ಶಕ್ತಿಯನ್ನ ಸಾಧ್ಯತೆ ಇದೆ. ಇದನ್ನು ಧರಿಸ್ಕೊಂಡು ನೀವು ನಾನ್ ವೆಜ್ ತಿಂತೀರಾ ಅಥವಾ ವೆಜಿಟೇರಿಯನ್ ತಿಂತೀರಾ, ಅದು ನಿಮ್ಮ ಮೇಲೆ ಡಿಪೆಂಡು. ನೀವು ನಾನ್ ವೆಜ್ ತಿನ್ನುವಾಗ ಇದನ್ನು ಕಳಚಿಟ್ಕೊಂಡು ತಿನ್ನೋದು ಉತ್ತಮ. ಹೆಚ್ಚು ಇದು ವೆಜಿಟೇರಿಯನ್ಗೆ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅಥವಾ ನೀವು ಸ್ನಾನ ಗೀನ ಮಾಡೋಕೆ ಹೋಗೋದಾದರೆ ಇದನ್ನು ಕಳಚಿಟ್ಕೊಂಡು ಸ್ನಾನ ಮಾಡಬೇಕು. ಯಾಕಂದರೆ ಇದನ್ನು ಕಾಪಾಡಿಕೊಳ್ಳುವ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ. ಅದನ್ನು ಯಾವ ರೀತಿ ಕಾಪಾಡ್ಕೋತೀರ, ಅದನ್ನು ಯಾವ ರೀತಿ ರಕ್ಷಣೆ ಮಾಡ್ತೀರಾ, ಅಷ್ಟು ನಿಮಗೆ ಶಕ್ತಿಯನ್ನು ಕೊಡಲು ಸಹಾಯ ಮಾಡುತ್ತೆ. ಕಗ್ಗುಲಿ ಮರದಿಂದ ತಯಾರಾಗುವಂಥ ಈ ಕರುಂಗಲಿ ಮಾಲವನ್ನು ಇವತ್ತು ಎಲ್ಲರೂ ಹಾಕೋತಾ ಇದ್ದಾರೆ. ನೀವು ನೋಡಿರ್ಬೋದು TV ಮಾಧ್ಯಮದಲ್ಲಿ ಅಥವಾ ನಿಮಗೆ ಪರಿಚಯದವರು ಅಥವಾ ನಿಮ್ಮ ಸಂಬಂಧಿಕರುಗಳ ಕುತ್ತಿಗೆಯಲ್ಲಿ ನೋಡ್ಬೋದು ಹಾಕೊಂಡಿದ್ದಾರೆ. ಯಾಕೆ ಅಷ್ಟು ವಿಶೇಷತೆಯನ್ನು ಹೊಂದಿದೆ ಅಂದರೆ, ಹಿಂದಿನ ಕಾಲದಲ್ಲಿ ಜಪತಪ ಮಾಡಲು ಈ ಋಷಿ ಮುನಿಗಳು ಅದನ್ನು ಹಾಕೊಳ್ತಾ ಇದ್ದಾರೆ. ಅಷ್ಟು ವಿಶೇಷತೆಯನ್ನು ಹೊಂದಿದೆ. ಇವಿಷ್ಟು ಕರುಂಗಲ ಮಾಲದ ವಿಶೇಷತೆ ಆಗಿತ್ತು. ಅಥವಾ ನಿಮಗೆ.